Hi friends, welcome my YouTube channel. ಇವತ್ತು ನಾನು ಉಪ್ಪಿನಕಾಯಿ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು, ಖಾಲಿ ಆಗಿತ್ತು. ಮತ್ತು ನಮ್ಮ ಮನೇಲೆಲ್ಲ ಆಲ್ಮೋಸ್ಟು ಉಪ್ಪಿನಕಾಯಿ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಇವತ್ತು ಎಳ್ಳಿಕಾಯಿ ಆಲ್ಮೋಸ್ಟ್ ಮಾಡ್ತಿದ್ದೆ. ಬಟ್ ಇವತ್ತು ಚೇಂಜ್ ಆಗಿ ನಿಂಬೆಕಾಯಿ, ಮೆಣಸಿನ್ಕಾಯಿ, ಹಾಗಲಕಾಯಿ, ಮೂಲಂಗಿ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆನ್ನೆನೇ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಉಪ್ಪೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ಟಿದ್ದೆ. ಇವಾಗೆಲ್ಲ ಉಪ್ಪೆಲ್ಲ ಕರಗಿಬಿಟ್ಟು ಚೆನ್ನಾಗಿ ಎಲ್ಲ ಕರಗಿಬಿಟ್ಟಿದೆ. ಅದಕ್ಕೆ ಇವತ್ತು ನಾನು ಉಪ್ಪಿನಕಾಯಿ ಇವತ್ತೇ ಮಾಡೋಣ ಅಂತ ಎಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಮೆಂತ್ಯ, ಖಾರದ ಪುಡಿ, ಜೀರಿಗೆ. ಇದನ್ನೆಲ್ಲ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕೊಂಡ್ಮೇಲೆ ಈ ಥರ ಎಲ್ಲ ಪೌಡ್ರ್ ಆದಮೇಲೆ ನಾನು ನಿನ್ನೆ ಎಲ್ಲ ನೆನೆಸಿಟ್ಟಿದ್ನಲ್ಲ, ಅದರೊಳಗಡೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು, ನಮ್ಮ ಕಡೆ ಮಾಡೋದು ಹೀಗೇ, ನಮ್ಮ ಅಜ್ಜಿ ಎಲ್ಲ ಈ ಥರನೇ ಮಾಡ್ತಾರೆ. ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಿಗೆ ಸ್ವಲ್ಪ, ಆ್ಯಕ್ಚುಲಿ ಇದನ್ನು ಇದರಲ್ಲಿ ಗ್ಲಾಸ್ ಜಾರ್ ಅಥವಾ ಜಾಡಿ ಅಂತಾರಲ್ಲ, ಅದರಲ್ಲಿ ಹಾಕಬೇಕು. ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಈ ಥರ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಚೇಂಜ್ ಮಾಡೋಣ ಅಂದ್ಕೊಂಡು. ಆಮೇಲೆ ಫೈನಲಿ ಸ್ವಲ್ಪ ಮೇಲೆ ಉಪ್ಪು ಹಾಕ್ತಾರೆ ನಮ್ಮ ಕಡೆ ಎಲ್ಲ. ಹಾಕಿದ ಮೇಲೆ ಒಂದು 2-3 ಡೇಸ್ ಬಿಟ್ಟು ಅದನ್ನು ನೋಡಿದ್ರೆ ಸ್ವಲ್ಪ ಚೆನ್ನಾಗೆಲ್ಲ ಆಗಿರುತ್ತೆ. ಕ್ಲೀನಾಗಿ ಖಾರ ಎಲ್ಲ ಬಿಟ್ಕೊಂಡು ಉಪ್ಪೆಲ್ಲ ಬಿಟ್ಕೊಂಡು ಪರ್ಫೆಕ್ಟಾಗಿರೋ ಉಪ್ಪಿನಕಾಯಿ ಆಗಿರುತ್ತೆ ಅಂತ. ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.